ಮೇಡಮ್, ಹೆಣ್ಮಕ್ಳಿಗೆ ಸಂಬಂಧಪಟ್ಟಂತೆ ಕೂಡ ನೀವು ಸೆಕ್ಷುವಲ್, ಗಂಡಸಿನ ಸೆಕ್ಷುವಲ್ ಎರೆಕ್ಟೈಲ್ ಡಿಸ್ಫಂಕ್ಷನ್ ಥರ ಹೆಣ್ಮಕ್ಳಿಗೆ ಅಂದರೆ
ಈಗ ಡಿಪ್ರೆಷನ್ನು ಇದು ತುಂಬ ಕಾಮನ್ ಅದು. ಆ್ಯಂಗ್ಸೈಟಿ, ತುಂಬ ಜನಕ್ಕೆ ಆ್ಯಂಗ್ಸೈಟಿ ಡಿಸಾರ್ಡರ್ ಇರುತ್ತೆ. ಅದು ನೋಡೋಕ್ಕೆ ತುಂಬ ಚೆನ್ನಾಗೇ ಇರ್ತಾರೆ ಅವರು, ಆದ್ರೆ ಗೊತ್ತಾಗೋದಿಲ್ಲ.
ಹ್ಞೂ
ನೀವು ಮದುವೆ ಆದ್ಮೇಲೆ ಗೊತ್ತಾಗುತ್ತೆ ಆ್ಯಂಗ್ಸೈಟಿ ಪ್ರಾಬ್ಲಮ್ ಇದೆ ಅಂತ. ಮಕ್ಕಳದ್ದು ಅಷ್ಟೇ, ಬೇಜಾರಲ್ಲಿ ಇದ್ರಂಥ ಮಕ್ಕಳುಗಳಾಗಲಿ ಅವ್ರನ್ನ ಒಂಟಿಯಾಗಿ ಬಿಡಬೇಡಿ.
ಎಕ್ಸಾಕ್ಟ್,
ಅದೇ ಥರ ಪಾರ್ಟ್ನರ್ಸು, ಈಗ ಏನೋ ಹಸ್ಬೆಂಡು ತುಂಬ ಬೇಜಾರಲ್ಲಿದ್ದಾರೆ, ಅವ್ರನ್ನ ಒಂಟಿಯಾಗಿ ಬಿಡಬೇಡಿ. ಅದೇ ಥರ ಹೆಂಡತಿ ಏನೋ ಬೇಜಾರಲ್ಲಿದ್ದಾಳೆ, ಅಯ್ಯೋ ಸರಿ ಆಗ್ತಾಳೆ ಬಿಡು, ಅವಳ ಪಾಡಿಗೆ ಬಿಟ್ಟರೆ ನೋ, ಬಿಡಬೇಡಿ. ಮದುವೆ ಆಗಬೇಕಾದ್ರೆ ಹೆಣ್ಮಕ್ಳಿಗೆ ಮೆಹಂದಿ ಹಾಕ್ತಾರಲ್ವಾ, ಅದು ಏನಕ್ಕೆ ಅಂತ ಗೊತ್ತಾ?
ಹೌದು. ಕೆಲವರು ಇದು ನೋಡಿ ಅನ್ಕೊಂಡಿರ್ತಾರೆ, ಮದುವೆನೇ ಮಾಡೋದು ಬಿಡ್ರಿ, ಬೇಡ ಬೇಡ ಬಿಡ್ರಿ, ನಾ ಯಾಕಿದೆಲ್ಲ ಅಂತ ಅನ್ಕೊಂಡ್ಬಿಟ್ಟಿರ್ತಾರೆ. ಬಹುಶಃ ನಮ್ಮ ಎಸ್ ಕೆ ಉಮೇಶ್ ಸರ್ ಒಂದು ಮಾತು ಹೇಳ್ತಿರ್ತಾರೆ, ಅಪರಾಧಗಳ ಬಗ್ಗೆ ತಿಳ್ಕೊಳ್ಳೋದು ಅಪರಾಧ ಅಲ್ಲ ಅಂತ ಹೇಳಿ. ಹ್ಞೂ ಎಸ್, ಅದೇ ಥರ ರೋಗಗಳ ಬಗ್ಗೆ, ಸಮಸ್ಯೆಗಳ ಬಗ್ಗೆ ತಿಳ್ಕೊಳ್ಳೋದು ಸಮಸ್ಯೆ ಅಲ್ಲ.
ಹೌದು, ಗೊತ್ತಿರಬೇಕು ನಮಗೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಹಾರ್ಡ್ ಕೋರ್ ಸೆಕ್ಯೂರಿಟೀಸ್. ಮೇಡಮ್, ಹೆಣ್ಮಕ್ಳಿಗೆ ಸಂಬಂಧಪಟ್ಟಂತೆ ಕೂಡ ನೀವು ಸೆಕ್ಷುವಲ್, ಗಂಡಸಿನ ಸೆಕ್ಷುವಲ್ ಎರೆಕ್ಟೈಲ್ ಡಿಸ್ಫಂಕ್ಷನ್ ಥರ ಹೆಣ್ಮಕ್ಳಿಗೆ ಅಂದರೆ ಅವಳು ಲೆಸ್ಬಿಯನೂ ಅಲ್ಲ, ಅವಳಿಗೆ ಬೇರೆ ಏನೂ ಸಮಸ್ಯೆ ಇಲ್ಲ, ಬಟ್ ಅವಳು ಅಸೆಕ್ಷುವಲ್ ಆಗಿರುವಂಥ, ಅಂದರೆ ಅವಳಿಗೆ ಅವಳಿಗೆ ಆ ಒಂದು ಫೀಲಿಂಗೇ ಇಲ್ದಿರುವಂಥ ಕೇಸ್ಗಳು ಕೂಡ ನಾನು ಕೇಳಿದ್ದೀನಿ.
ಇದು ಎಕ್ಸ್ ಝೀರೋ ಅಂತ ಅನ್ನಲ್ಲ, ಟರ್ನರ್ ಸಿಂಡ್ರೋಮ್ ಅಂತ ಇದೆಯಲ್ಲ, ಅದರಲ್ಲಿ ಆಕೆ ಕಂಪ್ಲೀಟು ನೋಡೋಕ್ಕೆ ಫಿಮೇಲ್ ಥರ ಇದ್ದರು, ಆಕೆಗೆ ಯೂಟ್ರಸ್ ಡೆವಲಪ್ ಆಗಿರಲ್ಲ, ಬ್ರೆಸ್ಟ್ ಫುಲ್ ಕಂಪ್ಲೀಟ್ ಡೆವಲಪ್ ಆಗಿರಲ್ಲ, ಫೆಲೋಪಿಯನ್ ಟ್ಯೂಬ್ ಇರಲ್ಲ, ಮದುವೆ ಮಾಡಿಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆಕೆ ಸಂಪೂರ್ಣ ಹೆಣ್ಣಲ್ಲ, ಒಂದು ಎಕ್ಸ್ ಝೀರೋ, ಒಂದು ಎಕ್ಸು ಇರಲ್ಲ ಅದಕ್ಕೆ. ಈ ಹಳ್ಳಿ ಕಡೆ ಎಲ್ಲ ಏನಾಗುತ್ತೆ ಅಂದರೆ ಅವರು ಮೆಚ್ಯೂರು ಆಗಿರೋದಿಲ್ಲ. ಆದರೆ ಏನು ಮಾಡ್ತಾರೆ ಅಂದರೆ ಮುಚ್ಚಿಟ್ಬಿಡ್ತಾರೆ. ಏನು ಅನ್ಕೊಂತಾರೆ, ಅಯ್ಯೋ ಸಣ್ಣಕ್ಕಿದ್ದಾಳೆ, ಮದುವೆ ಆದಮೇಲೆ. ಈಗ ಒಂದು ಕಾನ್ಸೆಪ್ಟ್ ಏನಂದರೆ, ಏನೇ ತೊಂದರೆ ಇದ್ರೂ ಮದುವೆ ಆದಮೇಲೆ ಸರಿಯಾಗ್ಬಿಡುತ್ತೆ.
ಸರಿ ಆಗುತ್ತೆ ಅಂತ ಹೇಳಿ.
ಅದು ಹೆಂಗೆ ಸರಿಯಾಗಕ್ಕೆ ಸಾಧ್ಯ? ಅದಕ್ಕೆ ನೀವು ಐಡೆಂಟಿಫೈ ಮಾಡಿ ಟ್ರೀಟ್ಮೆಂಟ್ ಕೊಡಿಸಿ, ಆವಾಗ ಸರಿಯಾಗುತ್ತೆ. ಮದುವೆ ಆದಮೇಲೆ ಆಟೋಮೆಟಿಕ್ಕಾಗಿ ಹೆಂಗೆ ಸರಿಯಾಗಕ್ಕೆ ಸಾಧ್ಯ? ಅದು ಅಲ್ಲದೆ ಕೆಲವು ಗಂಡಸರಲ್ಲಿ ಈ ಸೆಕ್ಷುಯಲಿ ಟ್ರಾನ್ಸ್ಮಿಟೆಡ್ ಡಿಸೀಸ್ಗಳಿರುತ್ತೆ.
ಹ್ಞೂ ಹ್ಞೂ
ಕೆಲವ್ರಿಗೆ ಮಿತ್ತು ಯಾವ ಥರ ಇದೆ ಅಂದರೆ, ಹೆಚ್ ಐ ವಿ ಇರೋ ಅಂಥ ಗಂಡಸು ಒಂದು ಸಣ್ಣ ಹುಡುಗಿನ, ಒಂದು ಹದಿಹರೆಯದಲ್ಲಿರುವ ಹುಡುಗಿಯ ಜೊತೆ ಲೈಂಗಿಕತೆ ಮಾಡ್ರೆ ವಾಸಿ ಆಗುತ್ತೆ ಅಂತ ಅಂತಾರೆ.
ಅಪ್ಪ,
ಎಲ್ಲರೂ ಸಾಧ್ಯನಾ ಅದು? ಅಲ್ಲ, ಹೇಳೋದು ಹೇಗೆ ಸಾಧ್ಯ ಅದು?
ಪಾಪಕೃತ್ಯ ಅದು.
ಪಾಪಕೃತ್ಯ ಹಂಗು ಮಾಡಿ ಬೇಕಾದಷ್ಟು ಹೆಣ್ಣು ಮಕ್ಕಳಿಗೆ ಇನ್ಫೆಕ್ಷನ್ ಆಗಿ ಅವರು ನರಕ ಅನುಭವಿಸಿರೋ ಅಂಥದ್ದು ಇದೆ. ಹಾಗಾಗಿ ಸ್ವಲ್ಪ ತಿಳ್ಕೋಬೇಕು, ಏನೋ ಒಂದು ತೊಂದರೆ ಇದೆಯಾ ತಿಳ್ಕೋಬೇಕು. ಎರೆಕ್ಟೈಲ್ ಡಿಸ್ಫಂಕ್ಷನ್ ಇದೆಯಾ ಡಾಕ್ಟ್ರ್ ಹತ್ರ ತೋರಿಸಿ. ಹೆಣ್ಣು ಮಕ್ಕಳಲ್ಲಿ ಕೆಲವೊಮ್ಮೆ ಲೈಂಗಿಕ ದೌರ್ಜನ್ಯ ಆಗೋಗಿರುತ್ತೆ ಬಾಲ್ಯದಲ್ಲಿ, ಆದರೆ ಮರ್ತ್ಬಿಟ್ಟಿರ್ತಾರೆ ಅವಾಗ.
ಹ್ಞೂ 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 ಹ್ಞೂ
ಈಗ ಎಲ್ಲೋ ಒಂದು ಯಾವುದೋ ಒಂದು ಹಂತದಲ್ಲಿ ಚಿಕ್ಕಪ್ಪ ಆಗಿರ್ಬೋದು, ಅಕ್ಕ ಅಕ್ಕಪಕ್ಕದ ಮನೆಯಲ್ಲಿರೋ ಅಂಥ ಗಂಡು ಹುಡುಗರೇ ಆಗಿರ್ಬೋದು, ಅಥವಾ ಸಹಪಾಠಿ ಸ್ವಲ್ಪ ದೊಡ್ಡವ್ರು ಇರ್ತಾರಲ್ಲ, ಆ ಮಗುಗೆ ಏನೋ ಮಾಡಿರ್ತಾರೆ, ಅದಕ್ಕೆ ಅರ್ಥ ಆಗಿರಲ್ಲ ಅವಾಗ ಆಗಿರುತ್ತೆ.
ಹ್ಞೂ ಹ್ಞೂ
ಅದು ಸಬ್ಕಾನ್ಷಿಯಸ್ ಮೈಂಡಲ್ಲಿ ಆ ನೋವಿರುತ್ತಲ್ಲ, ಅದು ಹಾಗೆ ಉಳ್ಕೊಂಬಿಟ್ಟಿರುತ್ತೆ.
ಹ್ಞೂ ಹ್ಞೂ
ಅದನ್ನು ಆ ಮ ಅವಳಿಂದ ತೆಗೆದಾಕದೇ ಹೊರತು ಆಕೆಗೆ ಒಂದು ಲೈಂಗಿಕ ಒಂದು ದಾಂಪತ್ಯ ಜೀವನ ನಡ್ಸೋಕ್ಕಾಗಲ್ಲ. ಬಹಳಷ್ಟು ಹೆಣ್ಮಕ್ಳು ಕೆಲವರು ನೀವು ನೋಡಿರ್ಬೋದು, ಗಂಡಸರು ಅಂದರೆ ತುಂಬ ಹೆದರ್ಕಂತಾರೆ, ಆಮೇಲೆ ಅವರು ಮದುವೆ ಆದರೂ ಲೈಂಗಿಕತೆಗೆ ಅವರು ಒಳಪಡೋಕ್ಕೆ ಇಷ್ಟನೇ ಪಡೋದಿಲ್ಲ, ಅಂಥ ಸಂದರ್ಭನೂ ಇದೆ.
ಹ್ಞೂ
ಅದು ಏನಂದರೆ ಅದಕ್ಕೋಸ್ಕರನೇ ನಾನು ಹೇಳಿದ್ದು ಈ ಥರದ್ದು ಈ ಒಂದು ಇದನ್ನು ಫೋಬಿಯಾಗಳು ಅಂತೀವಿ ಕೆಲವೊಂದು, ಅಥವಾ post traumatic stress disorder, post traumatic stress disorder ಆಗಿರ್ಬೋದು. ಈಗ ಯಾವುದೋ ಒಂದು ಆಕ್ಸಿಡೆಂಟ್ ನೋಡಿರ್ತೀವಿ ಬಾಲ್ಯದಲ್ಲಿ, ಆ ರೋಡಲ್ಲಿ ಹೋಗ್ಬೇಕಾದ್ರೆ ಭಯ, ಈಗ ಟ್ರೈನಲ್ಲಿ ಹೋಗ್ಬೇಕಾದ್ರೆ ಆಕ್ಸಿಡೆಂಟ್ ಆಗಿರುತ್ತೆ, ಟ್ರೈನ್ ಹತ್ತಕ್ಕೆ ಭಯ ಇರುತ್ತೆ, ಎಲ್ಲೋ ಒಂದು ಕಡೆ ಅದು ಕಾಡ್ತಾ ಇರುತ್ತೆ. ಈ ಥರದ ಸ್ಟ್ರೆಸ್ ಡಿಸಾರ್ಡರ್ಗಳು ಇರುತ್ತೆ ಬಾಲ್ಯದಲ್ಲಿ. ಏನೋ ಒಂದು ಕೆಲವ್ರಿಗೆ ತುಂಬ ಭೀಕರವಾಗಿ, ಕೆಲವರು ಬೆಂಕಿಲಿ ಯಾರೋ ಸುಟ್ಟೋಗಿರೋದು ನೋಡಿದಾಗ ಬೆಂಕಿ ಹತ್ರ ಹೋಗೋಕ್ಕೆ ಭಯ ಇರ್ಬೋದು. ಈ ಥರ ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾದ ಮಕ್ಕಳಿರ್ತಾವಲ್ಲ, ನಾರ್ಮಲ್ ಆಗಿರೋಕ್ಕಾಗಲ್ಲ ಅವಕ್ಕೆ. ಅಂಥ ಸಂದರ್ಭದಲ್ಲಿ ಅವ್ರಿಗೆ ಸರಿಯಾಗಿ ಒಂದು ಟ್ರೀಟ್ಮೆಂಟ್ ಆಗಬೇಕು, ಕೌನ್ಸಿಲಿಂಗ್ ಆಗಬೇಕು.
ಕೌನ್ಸಿಲಿಂಗ್.
ಅವಳು ಮದುವೆ ಆಗೋಕ್ಕೆ ಮೊದಲು ಅವಳಿಗೆ ಕೌನ್ಸಿಲಿಂಗ್ ಇಲ್ಲ ಅಂದರೆ ಏನಾಗುತ್ತೆ, ಇವಳು ಗಂಡನ ಜೊತೆ ಸರಿಯಾಗಿ ಇಲ್ಲದೆ ಇದ್ದ ಸಂದರ್ಭದಲ್ಲಿ ಅವನಿಗೆ ಡೌಟ್ ಬರುತ್ತೆ, ಆವಾಗ ಗೊತ್ತಾಗುತ್ತೆ. ಆವಾಗ ಅದನ್ನು ಅವನ ಯಾವ ರೀತಿ ಆಕ್ಸೆಪ್ಟ್ ಮಾಡ್ಕೊಂತಾನೆ ಗೊತ್ತಿಲ್ಲ. ಆ ಮನುಷ್ಯ ಒಳ್ಳೆಯವನಿತ್ತು ಅಂತಂದರೆ ಯಾವಾಗಲೂ ಆಗಿರೋದು ಅಂತ, ಆಕೆ ಮೇಲೆ ನಿಜವಾದ ಪ್ರೀತಿ ಇದ್ದರೆ, ಒಂದು ಒಂದು ಹ್ಯುಮ್ಯಾನಿಟೇರಿಯನ್ ಇದರಲ್ಲಿ ಯಾವಾಗಲೂ ಆಗಿರೋದು, ಯಾಕೆ ನಾನು ಇಷ್ಟೊಂದು ಅದಕ್ಕೆ ಇದು ಮಾಡಬೇಕು, ಸರಿ ಈಗ ನನ್ನ ಹೆಂಡತಿಯವಳು, ಸರಿ ನಾನು ಮಾಡ್ಕೋಬೇಕು ನಾ ಒಂದು ಮನಸ್ಥಿತಿ ಇದ್ದರೆ ಫೈನ್, ಇಲ್ಲ ಮುಚ್ಚಿಟ್ಟು ಮಾಡಿದ್ರು ಅಂತೇಳಿ ತಂದೆ ತಾಯಿಗಳ ಬಗ್ಗೆ ಕುಟುಂಬದ ಬಗ್ಗೆ ಎಲ್ಲ ಮಾಡೋ ಬದಲು ಏನೋ ಒಂದು ಆಗಿರಬಹುದು ಯಾವಾಗಲೂ, ಅದನ್ನು ಸರಿಯಾಗಿ ಟ್ರೀಟ್ಮೆಂಟ್ ತಗೊಂಡು ಅದಕ್ಕೆ ಕೌನ್ಸಿಲಿಂಗ್ ಮಾಡಿಸಿ ಮೆಂಟಲಿ ಪ್ರಿಪೇರ್ ಆಗಿರಬೇಕು, ಫಿಸಿಕಲಿ ಪ್ರಿಪೇರ್ ಆಗಿರಬೇಕು. ಇಂಥ ಸಂದರ್ಭದಲ್ಲಿ ಮಾತ್ರ ಒಂದು ಮದುವೆ ಅಂತ ಆಗಬೇಕು. ಇದಕ್ಕೆ ಈ ಎಲ್ಲ medical checkup ಗಳನ್ನು ಮಾಡಿಸ್ಕೊಂಡ್ರೆ ಖಂಡಿತವಾಗ್ಲೂ ಒಳ್ಳೆಯದು ಅಂತ ಹೇಳ್ಬೋದು.
ಕೆಲವರು ಇದು ನೋಡಿ ಅನ್ಕೊಂಡಿರ್ತಾರೆ, ಮದುವೆನೇ ಮಾಡೋದು ಬಿಡ್ರಿ, ಬೇಡ ಬೇಡ ಬಿಡ್ರಿ, ನಾ ಯಾಕಿದೆಲ್ಲ ಅಂತ ಅನ್ಕೊಂಡ್ಬಿಟ್ಟಿರ್ತಾರೆ ಬಹುಶಃ. ಆದರೆ ಮೇಡಮ್ ಹೇಳಿದ್ದು ವಾಸ್ತವ ಮತ್ತು ಕಟು ಸತ್ಯ. ಆಮೇಲೆ ಕೆ ನನಗೆ ಉಮೇಶ್ ಸರ್ ನೆನಪಂದರು, ನಮ್ಮ ಎಸ್ ಕೆ ಉಮೇಶ್ ಸರ್ ಒಂದು ಮಾತು ಹೇಳ್ತಿರ್ತಾರೆ, ಅಪರಾಧಗಳ ಬಗ್ಗೆ ತಿಳ್ಕೊಳ್ಳೋದು ಅಪರಾಧ ಅಲ್ಲ ಅಂತ ಹೇಳಿ.
ಹೌದು, ಗೊತ್ತಿರಬೇಕು ನಮಗೆ.
ಎಸ್, ಅದೇ ಥರ ರೋಗಗಳ ಬಗ್ಗೆ ಸಮಸ್ಯೆಗಳ ಬಗ್ಗೆ ತಿಳ್ಕೊಳ್ಳೋದು ಸಮಸ್ಯೆ ಅಲ್ಲ. ಆಮೇಲೆ ಒಂದು ಮಾಡಿಕೊಂಡು ಮದುವೆ ಮಾಡಿಕೊಂಡು ಇನ್ನೊಂದು ಮಾಡಿಕೊಂಡು ನಂಗೆ ಅದು ಗೊತ್ತಿರಲಿಲ್ಲ ಅನ್ನೋದು it's not, ಅದನ್ನು ನೆಪ ಹೇಳೋಕ್ಕಾಗಲ್ಲ ನೀವು. ಸೊ ನೀವು ನಿಮ್ಮ ಲೈಫಿಗೆ ಹೇಗೆ ರೆಸ್ಪಾನ್ಸಿಬಲ್ ಇದ್ರೋ ಹಾಗೆ ನೀವು ನಿಮ್ಮ ಎದುರುಗಡೆ ಇರುವಂಥ ವ್ಯಕ್ತಿ ಬಗ್ಗೆ, ಅಂದರೆ ಮದುವೆ ಆಗೋರು, ಅದು ಹುಡುಗಿ ಆಗಿರಲಿ ಹುಡುಗ ಆಗಿರಲಿ, ನಿಮ್ಮ ಲೈಫಿನ ನೀವೇನೋ ಸಮಸ್ಯೆ ಮುಚ್ಚಿಟ್ಕೊಂಡು ನೀವು ಮದುವೆ ಆದರೆ ಅದು ನಿಮಗೆ ಮಾತ್ರ ಸಮಸ್ಯೆ ಅಲ್ಲ, ನೀವು ಮದುವೆ ಆಗಿರೋ ವ್ಯಕ್ತಿ ಕೂಡ ಸಮಸ್ಯೆನೇ ಅದು.
ಖಂಡಿತ.
ಹೀಗಾಗಿ ನೀವು ನಿಮ್ಮ ಜೀವನ ಹಾಳು ಮಾಡ್ಕೊಡೋದಲ್ಲ, ಇನ್ನೊಬ್ಬರ ಜೀವನ ಕೂಡ ಹಾಳು ಮಾಡ್ಕೋತಾ ಇದ್ದೀರಾ, ನೀವು ಹಾಳು ಮಾಡ್ತಾ ಇದ್ದೀರಾ. ಹೀಗಾಗಿ ನಿಮ್ಮ ಸಮಸ್ಯೆ ಇದ್ದರೆ ಅದನ್ನು ಅಡ್ರೆಸ್ ಮಾಡಿ ಅದಕ್ಕೆ ಪರಿಹಾರ ಕಂಡುಕೊಳ್ಳಿ, ಆಮೇಲೆ ಮದುವೆ ಆಗಿ. ಪರಿಹಾರ ಇಲ್ಲಾಂದ್ರೆ ಮದುವೆ ಆಗಬೇಡಿ.
ಹೌದು ಹೌದು, ಅದನ್ನ ಕೆಲವರು ಆಕ್ಸೆಪ್ಟ್ ಮಾಡೋರು ಇರ್ತಾರೆ.
ಅಲ್ವಾ? ಭಾಳ
ಈಗ ಡಯಾಬಿಟಿಕ್ ಇದೆ ಹುಡುಗನಿಗೆ, ಹಿಂಗೆ ನನಗೆ ಡಯಾಬಿಟಿಕ್ ಅಂತಂದಾಗ ಅದನ್ನ ಆಕ್ಸೆಪ್ಟ್ ಮಾಡ್ಕೊಂಡು ಇದೆಲ್ಲ ಎಲ್ಲ ಆಲ್ಮೋಸ್ಟ್ ಎಲ್ಲ ಕಾಯಿಲೆಗೂ ಎಲ್ಲೋ ಒಂದು ಕಡೆ ಕ್ಯೂರ್ ಆಗದವರು ನಿರ್ವಹಣೆ ಇದೆ.
ಹ್ಮ್ ಹ್ಮ್
ಈಗ ನಾನು ಕೆಲವೊಂದು ಜೆನೆಟಿಕ್ ಡಿಸಾರ್ಡರ್ಸ್ ನಾನು ಹೇಳಿದೆ, ಅದರಲ್ಲಿ ನೀವು ಕ್ಯೂರ್ ಮಾಡೋಕ್ಕಾಗೋದಿಲ್ಲ. ಯಾವುದೇ ಜೆನೆಟಿಕ್ ಡಿಸಾರ್ಡರು ಕಂಪ್ಲೀಟು ಅದನ್ನ ಗುಣಮುಖ ಅಂತ ಆಗಲ್ಲ. ಈಗ ಡಯಾಬಿಟಿಕ್ ಅಂತಂದಮೇಲೆ ಡಯಾಬಿಟಿಕ್ ಅವನು ಅದನ್ನು ರಿವರ್ಸ್ ಮಾಡಿ ನಾನು ಗುಣಮುಖ ಆದೇ ಅಲ್ಲ, ಅದು ನಿರ್ವಹಣೆ.
ಓಕೆ
ಮುಂದಿಂದೆಲ್ಲದೂ ನಿರ್ವಹಣೆ. ಆ ಥರ ನಿರ್ವಹಣೆ ಮಾಡ್ಕೋದು. P C O D P C O D ನೀವು ಸಿಸ್ಟ್ ರಿಮೂವ್ ಮಾಡ್ತಾರೆ, ಬಟ್ ಅದು that is not the end, ಅದು ಪುನಃ ಬರುತ್ತೆ.
ಹಾಗಾಗಿ ಇದೆಲ್ಲ ಒಂದು ನಿರ್ವಹಣೆ ಮಾಡ್ಕೋಬೇಕು. ನಮ್ಮದು ಆಹಾರ, ಜೀವನ ಶೈಲಿ, ಹವ್ಯಾಸಗಳು ಇದನ್ನೆಲ್ಲ ನಾವು ಚೆನ್ನಾಗಿ ಇಟ್ಕೊಂಡಾಗ ಖಂಡಿತವಾಗಿ. ಈಗ ಡಿಪ್ರೆಷನ್ನು ಇದು ತುಂಬ ಕಾಮನ್ ಅದು. ಆ್ಯಂಗ್ಸೈಟಿ, ತುಂಬ ಜನಕ್ಕೆ ಆ್ಯಂಗ್ಸೈಟಿ ಡಿಸಾರ್ಡರ್ ಇರುತ್ತೆ. ಅದು ನೋಡೋಕ್ಕೆ ತುಂಬ ಚೆನ್ನಾಗೇ ಇರ್ತಾರೆ ಅವರು, ಆದರೆ ಗೊತ್ತಾಗೋದಿಲ್ಲ. ನೀವು ಮದುವೆ ಆದಮೇಲೆ ಗೊತ್ತಾಗುತ್ತೆ ಆ್ಯಂಗ್ಸೈಟಿ ಪ್ರಾಬ್ಲಮ್ ಇದೆ ಅಂತ. ನೀವೇನು ಮಾಡ್ತೀರಾ, ಅದಕ್ಕೆ ಸರಿಯಾದ ಒಂದು ಕೌನ್ಸಿಲಿಂಗ್ ಮಾಡ್ತೀರಾ, ಸರಿಯಾದ ಟ್ರೀಟ್ಮೆಂಟ್ ಕೊಡಿಸ್ತೀರಾ, ಅದಕ್ಕೆ ಸೂಕ್ತವಾಗಿ ಒಂದು ಮೆಡಿಟೇಷನ್ನು, ಬೇರೆ ಬೇರೆ ಥರ ಕಾಮ್ ಡೌನ್ ಇರುತ್ತೆ, ಮ್ಯೂಸಿಕ್ ಥೆರಪಿ ಆಗ್ಬೋದು, ಬೇರೆ ಬೇರೆ ಥರದ್ದು ಅದಕ್ಕೆ ಇರುತ್ತೆ ಇಂಟರ್ವೆನ್ಷನ್ಗಳು. ಅದನ್ನು ಮಾಡಿ ನಾನು ಹೇಳ್ದಾಗೆ ಜಗತ್ತಿನಲ್ಲಿ ಸಂಪೂರ್ಣ ಆರೋಗ್ಯವಂತರು ಅಂತ ನಿಮಗೆ ಹುಡುಕಿದ್ರೆ ಒಂದು ಐದು ಪರ್ಸೆಂಟು ಸಿಕ್ಕೋದು ಡೌಟೇ ಅಂತಲೇ ಅನಿಸುತ್ತೆ ನನಗೆ. ಏಕೆಂದರೆ ಎಲ್ಲೋ ಒಂದು ಕಾಂಪೊನೆಂಟ್ ಮಿಸ್ಸಿಂಗ್ ಇರುತ್ತೆ, ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಅದು ಮಾನಸಿಕ ಆರೋಗ್ಯ ಮಾತ್ರ ನೀವು ಖಂಡಿತ ದುರ್ಬೀನು ಮೈಕ್ರೋಸ್ಕೋಪಲ್ಲಿ ಹಿಡಿದ್ರು ನಿಮಗೆ ಗೊತ್ತಾಗಲ್ಲ. ನಿಮ್ಮ ಫ್ರೆಂಡು ನಿಮ್ಮ ಜೊತೆ ತುಂಬ ಚೆನ್ನಾಗಿದ್ದವನು ನೆಕ್ಸ್ಟ್ ಡೇ ಸ್ಯೂಸೈಡ್ ಮಾಡ್ಕೊಂಡಾಗ ನಿಮಗೆ ಏನೋ ಅನ್ಸುತ್ತೆ, ಹೆಂಗೆ ಸಾಧ್ಯ ಇದು ಎಲ್ಲರಿಗೂ. ಕೆಲವರು ಈಗ ಸ್ಯೂಸೈಡ್ ಕೇಸ್ ಕೇಳಿದಾಗ ಅವರೆಲ್ಲ ಹೇಳ್ತಾರಲ್ಲ, ಅವರ ಸಹೋದ್ಯೋಗಿಗಳು, ನಮ್ಮ ಸರು ನಮಗೆ ಎನ್ಕರೇಜ್ ಮಾಡ್ತಾ ಇದ್ರು, ನಾವು ಡಿಪ್ರೆಷನ್ ಆಗಿದ್ದಾಗ ನಮಗೆ ಅವರು ಧೈರ್ಯ ತುಂಬ್ತಾ ಇದ್ರು, ಇಂಥವ್ರು ಹಿಂಗೆ ಮಾಡ್ಕೊಂಡ್ರ ಅಂದ್ರೆ ಅದು ಹಂಗೇನೆ. ಅದು ಆ ವ್ಯಕ್ತಿ ಕಂಪ್ಲೀಟ್ ಮಾಸ್ಕ್ ಮಾಡ್ಬಿಡ್ತಾರೆ ಅವರು. ಅವ್ರದ್ದು ಏನೇ ಸಮಸ್ಯೆ ಇದ್ರು ಯಾರಿಗೂ ಗೊತ್ತಾಗೋದಿಲ್ಲ ಅದು. ಅಂದರೆ ಮಾನಸಿಕ ಆರೋಗ್ಯ ಇದೆಯಲ್ಲ, ಅದಕ್ಕೆ ಮಾನದಂಡ ಇಲ್ಲ, ಗೊತ್ತಾಗಕ್ಕೆ ಸಾಧ್ಯನೇ ಇಲ್ಲ.
ಎರಡು ಎಕ್ಸಾಂಪಲ್ ನೀವು ನೀವು ಹೇಳ್ತಿರ್ಬೇಕಾದ್ರೆ ಎರಡು ಎಕ್ಸಾಂಪಲ್ ನನಗೆ ಮನಸ್ಸಿಗೆ ಬಂದು, ಒಂದು ಕಾಫಿ ಡೇ ಸಿದ್ಧಾರ್ಥ ಅವರು.
ಹ್ಮ್ ಸಿದ್ಧಾರ್ಥ
ಅವ್ರು ನೋಡಿ ಅವ್ರ ಲೈಫಲ್ಲಿ ಏನಿಲ್ಲ ಹೇಳಿ ಅಷ್ಟು ಚೆನ್ನಾಗಿ ಇದ್ರು, ಇನ್ಸ್ಪಿರೇಷನಲ್ ಇದ್ರು, ಎಲ್ಲ ಇದ್ರು, ಅವ್ರು ಸೂಸೈಡ್ ಮಾಡ್ಕೊಂಡ್ರು.
ಹೌದು ಹೌದು
ಎರಡನೇದು ಗುರುಪ್ರಸಾದ್ ಅವರು ಕೂಡ ತುಂಬ ನಗ್ತಾ ನಗ್ತಾನೆ ಇದ್ರು.
ಹೌದು
ನಮ್ಮ ವಿಡಿಯೋಗಳು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಆ ವ್ಯಕ್ತಿ ನಗ್ತಾ ಇದ್ರು ಅಂತ ಹೇಳಿ.
ಹ್ಮ್ ಖಂಡಿತ. ಹ್ಮ್
ಅಂಥವ್ರು ಕೂಡ ಸೂಸೈಡ್ ಮಾಡ್ಕೊಂಡ್ರು. ಹೀಗಾಗಿ ಮೇಡಮ್ ಹೇಳಿದ ಹಾಗೆ ಕಂಪ್ಲೀಟ್ ಮಾಸ್ಕ್ ಮಾಡಿಕೊಂಡು ಒಳಗಡೆ ಇರುವಂಥದ್ದನ್ನ ಕಂಪ್ಲೀಟ್ ತೋರಿಸದೆ ಅದನ್ನು ಬಚ್ಚಿಟ್ಟು ಯಾವುದೋ ಒಂದು ಸಂದರ್ಭದಲ್ಲಿ ಅದು ಬ್ಲಾಸ್ಟ್ ಆದಾಗ ಈ ಥರ ಘಟನೆಗಳು ನಡೆದು ಹೋಗ್ಬಿಟ್ಟವೆ.
ಅದು ಏನಾದರೂ ಅವ್ರು ಶೇರ್ ಮಾಡ್ಕೊಂಡಿದ್ದೇ ಆಗಿದ್ದಿದ್ರೆ ಖಂಡಿತ. ಅದು ಹೆಂಗೆ ಅಂದರೆ ಸರ್, ಸ್ಯೂಸೈಡ್ ಎಲ್ಲ ಒಂದು ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ ಥಾಟ್ ಅದು ಫ್ರ್ಯಾಕ್ಷನ್ನು.
ಹ್ಮ್ ಹ್ಮ್
ಈಗ ಯಾರೋ ಡಿಸೈಡ್ ಮಾಡ್ಕೊಂಡ್ರೆ ನಾನು ಸ್ಯೂಸೈಡ್ ಮಾಡ್ಕೊಂತೀನಿ ಅಂತ, ಯಾರೋ ಬಂದು ಇಂಟರ್ವೇನ್ ಮಾಡಿಬಿಟ್ರೆ ಅಲ್ಲಿಗೆ ಅವ್ರು ಡ್ರಾಪ್ ಮಾಡಿಬಿಡ್ತಾರೆ ಅದು ಸ್ಯೂಸೈಡಲ್ಲಿ. ಇದು ಯಾರೂ ಬರದೇ ಇದ್ದಾಗ, ಈಗ ಒಬ್ಬರೇ ಇದ್ದಾರೆ, ಅದಕ್ಕೆ ಒಂಟಿಯಾಗಿ ಯಾವುದೇ ಸಮಸ್ಯೆ ಇದ್ರೂ ಒಂಟಿಯಾಗಿರಬಾರ್ದು ಅನ್ನೋದು.
ಕರೆಕ್ಟ್ ಕರೆಕ್ಟ್. ಹ್ಮ್
ಒಂಟಿ ಇದ್ದಾಗ ಏನಾಗುತ್ತೆ ಅಂದರೆ ಆ ಸ್ಯೂಸೈಡಲ್ ಟೆಂಡೆನ್ಸಿ ಬಂದಾಗ ಮಾಡ್ಕೊಂಡ್ಬಿಡ್ತಾರೆ. ಅದೇ ಏನೋ ಒಂದು ಬೇಜಾರಾದಾಗ ಆಯಿತು ಬೇಜಾರು ಆಯಿತು, ಎದ್ದೋಗು, ಫ್ರೆಂಡ್ಸ್ ಜೊತೆ ಹೋಗು, ಎಲ್ಲೋ ಹೋಗು, ಯಾರ ಜೊತೆನೋ ಮಾತಾಡು, ನಿಮ್ಗೆ ಆ ಸ್ಯೂಸೈಡಲ್ ಟೆಂಡೆನ್ಸಿನೇ ಹೊರ್ಟೋಗುತ್ತೆ, ಅದು ಡ್ರಾಪೇ ಮಾಡಿಬಿಡ್ತೀರಾ ನೀವು.
ಹ್ಮ್ ಹ್ಮ್ ಕರೆಕ್ಟ್ ಕರೆಕ್ಟ್
ಹಾಗಾಗಿ ಮಕ್ಳಿಗೂ ಅಷ್ಟೇ, ಬೇಜಾರಲ್ಲಿ ಇದ್ರಂಥ ಮಕ್ಳುಗಳಾಗಲಿ ಅವ್ರನ್ನ ಒಂಟಿಯಾಗಿ ಬಿಡಬೇಡಿ.
ಎಕ್ಸಾಕ್ಟ್.
ಅದೇ ಥರ ಪಾರ್ಟ್ನರ್ಸು, ಈಗ ಏನೋ ಹಸ್ಬೆಂಡು ತುಂಬ ಬೇಜಾರಲ್ಲಿದ್ದಾರೆ, ಅವ್ರನ್ನ ಒಂಟಿಯಾಗಿ ಬಿಡಬೇಡಿ. ಅದೇ ಥರ ಹೆಂಡತಿ ಏನೋ ಬೇಜಾರಲ್ಲಿದ್ದಾಳೆ, ಅಯ್ಯೋ ಸರಿ ಆಗ್ತಾಳೆ ಬಿಡು, ಅವಳ ಪಾಡಿಗೆ ಬಿಟ್ಟರೆ ನೋ, ಬಿಡಬೇಡಿ, ಕರ್ಕೊಂಡೋಗಿ ಹೊರಗಡೆ. ಬೇಜಾರ ಏನೋ ಒಂದು ಬೇಜಾರಾಯ್ತಾ, ಬಾ ಹೊರಗಡೆ ಹೋಗೋಣ, ಆಯಿತು, ಅವತ್ತು ಅವ್ರಿಗೆ ಸಂತೋಷ ಪಡಿಸಿ ಒಂದು ಸೀರೆ ತೆಕ್ಕೊಡಿ, ಏನೋ ಒಂದು ತಿನ್ನಿಸಿ, ಆ ಸ್ಯೂಸೈಡು ಎಲ್ಲ ಡ್ರಾಪ್ ಆಗೋಗ್ಬಿಡುತ್ತೆ. ಅಜ್ಜ ಅಜ್ಜಿ ಆಗೋವರೆಗೂ ಬದುಕ್ಬಿಡ್ತಾರೆ ಅವರು. ಅಂದರೆ ಮಕ್ಕಳಿಗೆ ಆಗಲಿ, ಮಗ ಕಮ್ಮಿ ಬ ಮಾರ್ಕ್ಸ್ ಬಂತು, ನನಗೆ ಯಾವುದೋ ಎಂಟ್ರೆನ್ಸಲ್ಲಿ ಸಿಕ್ಕಲಿಲ್ಲ, ಏ ಬಾರಪ್ಪ ಹೆಗ್ಲ ಮೇಲೆ ಕೈ ಹಾಕಿ ತಮಾಷೆ ಮಾಡಿ ಅವನ್ನ ಕೇರ್ಫುಲ್ಲಾಗಿ ನೋಡ್ಕೋಬೇಕು.
ಹ್ಮ್ ಹ್ಮ್
ಅದು ಅದು ಅದೇ ಥರ ವಯಸ್ಸಾದವರು ಯಾಕೋ ಈಗ ಫೈನಾನ್ಸಲ್ಲಿ ನಾವು ನೋಡ್ತಾ ಇದ್ದೀವಿ, ಎಷ್ಟು ಜನ ಸಾಯ್ತಾ ಇದ್ದಾರೆ, ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ಸಾಲ ಮಾಡ್ಕೊಂಡು.
ಹ್ಮ್ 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 ಹ್ಮ್
ಏನಂದರೆ ಅವ್ರಿಗೆ ಸರಿಯಾಗಿ ಮಾನಿಟ್ರ್ ಮಾಡೋರಿಲ್ಲ. Finally at the end of the day ನೀವು ಏನೇ ಮಾಡಿ ನಾವು ಏನೂ ತಗೊಂಡೋಗಲ್ಲ. ಅದು ಅದು ನಿಜನೇ. ನಾವು ಏನೇ ಕಳ್ಕೊಬೋದು, ಜೀವ ಒಂದಿದ್ರೆ ನಾಳೆ ದಿನ ಸಂಪಾದನೆ ಮಾಡ್ಬೋದು.
ಎಸ್ ಎಕ್ಸಾಕ್ಟ್ಲಿ.
ಈಗ ಆಯಿತು, ಕೋಟಿ ಕೋಟಿ ಸಾಲನೇ ಆಗೋಗ್ಬಿಟ್ಟಿದೆ, ಜೀವ ನಿಮ್ದಿತ್ತು ಅಂದರೆ ನೀವು ಹೆಂಗೋ ಅದನ್ನ ತೀರಿಸ್ಬೋದು, ನೀವೇ ಹೊರಟೋದ್ರೆ ಏನಾಯಿತು?
ಹ್ಮ್ ಹ್ಮ್
ಹಾಗಾಗಿ ಆ ಕ್ರಿಟಿಕಲ್ ಮೂಮೆಂಟನ್ನು ತಡಿಬೇಕು ಯಾರಾದರೂ. ಸ್ವಲ್ಪ ಕೀನ್ ಅಬ್ಸರ್ವೇಷನ್ನು ಅದು ಫ್ಯಾಮಿಲಿ ಮೆಂಬರ್ಸು, ಫ್ರೆಂಡ್ ಸರ್ಕಲಲ್ಲಿ ಬೇಕು.
ಹ್ಮ್
ಅದು ನಾವು ಅದನ್ನು ಮಾಡ್ದಲೇ ಅವ್ರನ್ನ ಕಳ್ಕೊಂಡ್ರೆ ನಿಜವಾಗಲೂ ನಾವು ಅಪರಾಧಿಗಳ.
ಹ್ಮ್ ನಾವು ಅಪರಾಧಿಗಳಾಗ್ತೀವಿ. ಭಾಳ ಭಾಳ ಕರೆಕ್ಟಾಗಿ ಹೇಳಿದ್ರಿ. ಸೊ ಮದುವೆ pre marital medical checkup ಸಂಬಂಧಪಟ್ಟಂತೆ ಸಾಕಷ್ಟು ವಿಚಾರಗಳು ಮಾತಾಡಿದ್ರು. ಅದು ಗಂಡಸಿರ್ಬೋದು, ಹೆಂಗಸಿರ್ಬೋದು. ಆಮೇಲೆ pre marital medical checkup ಜೊತೆಗೆ ಪ್ರೀ ಮ್ಯಾರಿಟಲ್ ಕೌನ್ಸಿಲಿಂಗ್ ಕೂಡ ಬಹಳ ಮುಖ್ಯ ಅಲ್ವಾ?
ತುಂಬ ಮುಖ್ಯ,
ಅದನ್ನು ಅದನ್ನು ಬಹುಶಃ ಪ್ರತಿಯೊಬ್ಬ ಗಂಡಸು ಹೆಂಗಸು ಮಾಡ್ಕೋಬೇಕಂತ.
ಪ್ರತಿಯೊಬ್ಬರಿಗೂ ಬೇಕು ಸರ್.
ಹ್ಮ್ ಹ್ಮ್
ಕಾರಣ ಏನು ಅಂತಂದರೆ, ಈ ಮದುವೆ ಅಂತಂದರೆ ಏನು ಅನ್ಕೊಂಡ್ಬಿಡ್ತಾರೆ ಅಂದರೆ ಕಲ್ಪನೆ ತಪ್ಪಿರುತ್ತೆ ಎಲ್ಲಾರ್ದು.
ಹ್ಮ್ ಹ್ಮ್
ಅದು ಏನೋ ಭಾಳ ಎಕ್ಸಾಜುರೇಷನ್, ತುಂಬ ಸುಂದರವಾಗಿರುತ್ತೆ ಅಂತ ಅನ್ಕೊಂಡಿರ್ತಾರೆ.
ಹ್ಮ್ ಈ ಹಳೆ ಪಿಕ್ಚರ್ಗಳು ಬೇರೆ ನಮ್ಮನ್ನೆಲ್ಲ ಹಾಳು ಮಾಡಿವೆ ಕೆಲವೊಂದೆಲ್ಲ. ಆ ಗಂಡ ಮಲ್ಕೊಂಡಿರ್ತಾನೆ, ಹೆಂಡತಿ ಎಲ್ಲ ಇದು ಮುಡಿಯೆಲ್ಲ ಹಿಂಗೆ ಕ್ಲೀನ್ ಮಾಡ್ಕೊಂಡು ಬಂದು ಕಾಫಿ ತಂದು ಕೊಡ್ತಾಳೆ, ಅಥವಾ ಹಿಂಗೆ ನಮಸ್ಕಾರ. ದಯವಿಟ್ಟು ಆ ಥರ ಭ್ರಮೆಯಲ್ಲಿರಬೇಡಿ. ಅಥವಾ ಗಂಡ ಹೇಗೆ ಅಂದರೆ ಹೇಗೆ ಮೇಡಮ್, ಗಂಡನ ಬಗ್ಗೆ ಏನು ಕಲ್ಪನೆ ಇರುತ್ತೆ ಗೊತ್ತಿಲ್ಲ ನನಗೆ. ಸೊ ಆ ಥರದೊಂದು ಎಕ್ಸ್ಪೆಕ್ಟೇಷನ್ ಜಾಸ್ತಿ.
ಎಕ್ಸ್ಪೆಕ್ಟೇಷನ್ ಜಾಸ್ತಿ, ಅವರ ಅಜ್ಜಿ ಅವರ ಅಮ್ಮನ ನೋಡ್ಕೊಂಬಿಟ್ಟಿರ್ತಾರಲ್ಲ.
ಸೊ ಆ ಥರದ್ದು ಯಾವುದೇ ಭ್ರಮೆನಲ್ಲಿರಬೇಡಿ. ಅವರು ಮನುಷ್ಯರೇ, ನೀವು ಮನುಷ್ಯರೇ.
ಖಂಡಿತ.
ನಿಮಗೂ ಸ್ಟ್ರೆಂಗ್ತು, ನಿಮಗೂ ವೀಕ್ನೆಸ್ಸು, ನಿಮಗೂ ದೌರ್ಬಲ್ಯ, ನಿಮಗೂ ಸಿಟ್ಟು, ನಿಮಗೂ ಸಂತೋಷ ಹೇಗಿದೆ ಅವ್ರಿಗೂ ಅದೇ ಥರ ಇದೆ.
ಹೌದು ಹೌದು
ಓಕೆ, ಅವರು ಅಳ್ತಾರೆ, ಅವರು ನಗ್ತಾರೆ, ಅವರು ಸೋಲ್ತಾರೆ, ಅವರು ಗೆಲ್ತಾರೆ. ನೀವು ಹೇಗಿದ್ದೀರೋ ಅವರು ಹಾಗೇ ಇದ್ದಾರೆ.
ಹೌದು.
ಹೀಗಾಗಿ ನೀವು ಆ ಥರದ ಭ್ರಮೆಗಳನ್ನ, ಆ ಥರದ ಎಕ್ಸ್ ಅತಿಯಾದ ನಿರೀಕ್ಷೆಗಳನ್ನ ಯಾವುದೇ ಕಾರಣಕ್ಕೆ ಇಟ್ಕೊಳ್ಬೇಡಿ.
ಮತ್ತೆ ತುಂಬ ಎಕ್ಸ್ಪೆಕ್ಟೇಷನು ಬೇಡ. ಮದುವೆ ಅಂದರೆ ತುಂಬ ಏನೋ ಸ್ವರ್ಗ ಅನ್ನೋ ಥರ ಎಕ್ಸ್ಪೆಕ್ಟೇಷನು ಬೇಡ.
ಎಸ್ ಎಸ್ ಹ್ಞೂ
ಏನಕ್ಕೆ ಅಂತಂದರೆ ಒಂದಷ್ಟು ದಿನ ನೀವು ಹೊರಗಡೆ ಹನಿಮೂನ್ ಅಂತ ಹೋಗಿ ಬಂದಮೇಲೆ ನಿಮ್ಮ ಮನೆಗೆ ಬರಬೇಕು.
ಹ್ಞೂ ಕರೆಕ್ಟ್.
ನೀವು ಫೈವ್ ಸ್ಟಾರಲ್ಲಿ ಹೋಟೆಲ್ ಇದ್ದರೂ ಕೊನೆಗೆ ನಿಮ್ಮ ಅಪಾರ್ಟ್ಮೆಂಟ್ಗೆ ಬರಬೇಕಾಗುತ್ತೆ, ಮನೇಲೇ ಊಟ ಮಾಡಬೇಕು.
ಮನೆ ಮನೆ ಮನೇಲೇ ಊಟ ಮಾಡಬೇಕು.
ಸೊ ಏನೇ ಬಂದರೂ ಅದನ್ನು ಒಂದು ಈಸಿಯಾಗಿ ತಗೊಳ್ಳಿ ಅಂತ, ತುಂಬ ಖುಷಿಯಾಗಿ ತುಂಬ ಮೇಲೋಗಿ ಮೇಲಿಂದ ಬೀಳೋ ಬದಲು.
ಎಸ್,
ಮತ್ತು ಇನ್ನೊಂದು, ಮದುವೆ ಆದ ಸಂದರ್ಭದಲ್ಲಿ ಹುಡುಗ ಹುಡುಗಿಗೆ ಬೇಕಾದಷ್ಟು ದೈಹಿಕವಾಗಿ ತೊಂದರೆಗಳಾಗುತ್ತೆ, ಹಾರ್ಮೋನ್ ವೇರಿಯೇಷನ್ಗಳಾಗುತ್ತೆ ಇಬ್ರಿಗೂ.
ಓಕೆ ಓಕೆ
ಆವಾಗ ಇರಿಟೇಷನ್ ಆಗ್ಬೋದು, ಬೇಜಾರಾಗ್ಬೋದು.
ಹ್ಞೂ ಹ್ಞೂ
ಲೈಂಗಿಕತೆಯಲ್ಲಿ ಸರಿಯಾಗಿ ಒಂದು, ಈಗ ನಾನು ಹೇಳಿದೆ, ಲೈಂಗಿಕ ಕಾಯಿಲೆ ಏನಾದರೂ ಇದ್ದಾಗ ಇನ್ಫೆಕ್ಷನ್ ಆಗ್ಬೋದು, ಮತ್ತೊಂದು ಆಗ್ಬೋದು, ಹಾಂ ಇರ್ಬೋದು.
ಹ್ಞೂ ಹ್ಞೂ ಇಡೀ ಎರೆಕ್ಟಲ್ ಡಿಸ್ಫಂಕ್ಷನ್ ಇದ್ದಾಗ ಅಥವಾ ಹೆಣ್ಮಕ್ಳಿಗೆ ಹಾಂ ಹ್ಞೂ ಹ್ಞೂ
ಅದು ನೋಡಿದ ತಕ್ಷಣ ಆಕೆ ಮೋಸ ಆಗೋಯ್ತು ನನಗೆ ಅಂದರೆ ಅದು ಯಾವಾಗಲೂ ಆಗಬೇಕು ಅಂತಿಲ್ಲ. ಎರೆಕ್ಟೈಲ್ ಡಿಸ್ಫಂಕ್ಷನ್ ಯಾವಾಗ ಬೇಕಾದ್ರೂ ಆಗ್ಬೋದು. ಅವನ ಮೈಂಡ್ ಸೆಟ್ಟು, ಅವನ ಸ್ಟ್ರೆಸ್ ಲೆವೆಲ್ಲು, ಅವನು ಏನೋ ಒಂದು ಕೋಟ್ಯಾಂತರ ರೂಪಾಯಿ ಲಾಸ್ ಮಾಡ್ಕೊಂಡು ಬಂದಿದ್ದಾನೆ ಅಂದರೆ ಅವನಿಗೆ ನ್ಯಾಚುರಲ್ ಆಗಿ ಎರೆಕ್ಟೈಲ್ ಡಿಸ್ಫಂಕ್ಷನ್ ಆಗೇ ಆಗುತ್ತೆ ಅದು. ಹಾಗಾಗಿ ಅದೆಲ್ಲ ಪರ್ಮನೆಂಟ್ ಅಲ್ಲ. ಕೌನ್ಸಿಲಿಂಗ್ ಇದೆ, ಒಳ್ಳೆ ವೈದ್ಯರುಗಳಿರ್ತಾರೆ, ದೊಡ್ಡವರು ತಿಳಿದವ್ರ ಹತ್ರ ಅದ್ರ ಬಗ್ಗೆ ಒಂದು ಕೌನ್ಸಿಲಿಂಗ್, ಸಮಾಲೋಚನೆ, ಆಪ್ತ ಸಮಾಲೋಚನೆ ಅಂತಲೇ ಇರ್ತಾರೆ ಆಪ್ತ ಸಮಾಲೋಚಕರು. ಅವ್ರ ಹತ್ರ ಸರಿಯಾಗಿ ಮಾಹಿತಿನ ಪಡ್ಕೊಂಡ್ರೆ ಒಂದು ಆರೋಗ್ಯಕರವಾದ ಸಾಂಸಾರಿಕ ಜೀವನವನ್ನ ನಡೆಸಬಹುದು.
ಹ್ಞೂ ಮೇಡಮ್, ಈಗ ನೀವು ಎರಡು ವಿಚಾರ ಹೇಳಿದ್ರಿ, ಒಂದು ಫಿಸಿಕಲ್ ಆರೋಗ್ಯದ ಬಗ್ಗೆ, ಇನ್ನೊಂದು ಮಾನಸಿಕ ಆರೋಗ್ಯದ ಬಗ್ಗೆ.
ಹೌದು
ಈ ಫಿಸಿಕಲ್ ಆರೋಗ್ಯದ ಬಗ್ಗೆ ನಾವು ಏನು ಹೇಳಿದ್ವಿ, ಕೆಲವರು ಅದನ್ನು ಯೋಚನೆ ಮಾಡ್ಬೋದು.
ಹೌದು
ನಮ್ಮ ಏನು ಹೇಳಿ, ಫಾರ್ ಎಕ್ಸಾಂಪಲ್ ನಮ್ಮ ಟೌನ್ಗಳಲ್ಲಿ, ತಾಲೂಕಾ ಪ್ಲೇಸ್ಗಳಲ್ಲಿ, ಹಳ್ಳಿಗಳಲ್ಲಿರುವಂಥ ನೋಡುವಂಥವ್ರು ಅವ್ರ ಯೋಚನೆ ಹಂಗಾರೆ ಏನು ಮಾಡೋದೀಗ, ನಾವು ಸಿಟಿಗೆ ಹೋಗಿ ಡಾಕ್ಟರ್ ಹತ್ರ ತೋರಿಸೋಣ, ಹಿಂಗೆ ಮಗಳದ್ದು ಏನು ಮಾಡೋಣ, ಮಗಂದು ಏನು ಮಾಡೋಣ ಅಂತ ಅನ್ಕೋಬೋದು. ಅದು ತಾವೇ ಮದುವೆ ವಯಸ್ಸಿಗೆ ಬಂದವರು ಯೋಚನೆ ಮಾಡ್ಬೋದು. ಆದರೆ ಕೌನ್ಸೆಲಿಂಗ್ ಇದೆಯಲ್ಲ, ಅದು ಸಿಗೋದು ಕಷ್ಟ ಹಳ್ಳಿಗಳೇ.
ಸರ್. ಕೌನ್ಸಿಲಿಂಗು ಈಗ ನೋಡಿ ಮೈಸೂರಲ್ಲಿ, ನಾನು ಮೈಸೂರಿಂದ ಹೇಳ್ತಿರೋದು, ಬೇಕಾದಷ್ಟಿದೆ ನಿಮಗೆ.
ಹ್ಞೂ ಹ್ಞೂ
ಈ ಜೆ ಎಸ್ ಎಸ್ ಕೊಳ್ಳೆಗಾಲದವರು ಸರ್, ಅಲ್ಲೂ ಕೊಳ್ಳೆಗಾಲದಲ್ಲೂ ನಿಮಗೆ ಪ್ರತಿಯೊಂದು ಗೌರ್ಮೆಂಟ್ ಹಾಸ್ಪಿಟಲ್ಲು ಸೈ ಸೈಕಿಯಾಟ್ರಿಸ್ಟ್ ಇದ್ದಾರೆ.
ಮೈಸೂರಲ್ಲ ನಾನು ಹೇಳ್ತಿರೋದು, ಕೊಳ್ಳೇಗಾಲ, ಇನ್ನು ಇನ್ನೂ ಇನ್ನೂ ಹತ್ರ, ಇನ್ನೂ ಒಳಗಡೆ ನಾನು ಹೇಳ್ತಿರೋದು. ಓಕೆ ಓಕೆ
ಪ್ರತಿ ಒಂದು government hospital mental health care ಎಷ್ಟು ಚೆನ್ನಾಗಿದೆ ಅಂದರೆ, ಅದು mental health ಕೇರ್ ತುಂಬ ಬ್ಯೂಟಿಫುಲ್ ಆಗಿದೆ.
ಗೌರ್ಮೆಂಟ್ದು.
ಆಮೇಲೆ ಟೋಲ್ ಫ್ರೀ ನಂಬರ್ಗಳಿದೆ, ನೀವು ಅದನ್ನು ಹೌದು
ಹ್ಞೂ ಮಾನಸ್ ಅಂತ ಒಂದು ನಂಬರ್ ಇದೆ, ಅದ್ರ ನಂಬರ್ ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೇನೆ ಅದರಲ್ಲಿ, ಅಥವಾ ನಮ್ಮ ಇದ್ರ ಮೇಲೆ ಹಾಕಿ ಸ್ಕ್ರೀನ್ ಮೇಲೆ ಏನೇ ಸಮಸ್ಯೆಗಳಿದ್ರು ನೀವು ಫೋನ್ ಮಾಡ್ಬೋದು ಅದು.
ಫೋನ್ ಮಾಡ್ಬೋದು. ಅವರು ನಿಮಗೆ ಈಗ ಸ್ಮೋಕಿಂಗ್ ಅಡಿಕ್ಷನ್ ಇದೆ, ಫೋನ್ ಮಾಡಿ ಹೇಳಿದ್ರೆ ಅವ್ರು ಅದಕ್ಕೆ ಸಜೆಷನ್ ಕೊಡ್ತಾರೆ. ಅದೇ ಥರ ಬರೀ ಅದೊಂದೇ ಅಲ್ಲ, ನೀವು ಏನೇ ಹೇಳಿದ್ರು ಅದಕ್ಕೆ ಅಲ್ಲಿಂದ ನಿಮಗೆ ಸಜೆಷನ್ನು ಅದು ಥ್ರೂ ಫೋನ್ ಬರುತ್ತೆ ನಿಮಗೆ. ಪ್ರತಿಯೊಂದು ಹೋಬಳಿಲೂ ಪ್ರತಿಯೊಂದು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೂ ಸೈಕಿಯಾಟ್ರಿಸ್ಟು ಇದ್ದೇ ಇದ್ದಾರೆ ಒಬ್ರು.
ಓಕೆ, ಸೊ ಇದು ವೆರಿ ನೈಸ್
ಖಂಡಿತವಾಗ್ಲಿ ಅವ್ರ ಹತ್ರ ಹೋಗಬೇಕು. ಆದರೆ ಏನಂದರೆ, ಈಗ ಸೈಕಿಯಾಟ್ರಿಸ್ಟ್ ಹತ್ರ ಹೋಗಿದ ತಕ್ಷಣ ಹುಚ್ಚರು ಅನ್ನೋ ಥರ ಅಲ್ಲ, ಅದು ಒಂದು ಕಾಲ ಇತ್ತು. ನಿಮ್ಯಾನ್ಸ್ಗೆ ಹೋದರೆ ಹುಚ್ಚರೋಗೋದು, ಸೈಕಿಯಾಟ್ರಿಸ್ಟ್ ಹತ್ರ ಹೋದರೆ ಅವ್ರಿಗೇನೋ ಮೆಂಟಲಿ ಪ್ರಾಬ್ಲಮ್ ಇದೆ ಹುಚ್ಚರು, ಅದಲ್ಲ. ಪ್ರತಿ ಒಬ್ಬರಿಗೂ ಈಗಿನ ಜಗತ್ತಿನಲ್ಲಿ, ಒತ್ತಡದ ಜಗತ್ತಿನಲ್ಲಿ ಪ್ರತಿಯೊಬ್ಬರಿಗೂ ಒಬ್ಬ ಮಾನಸಿಕ ರೋಗ ತಜ್ಞರಿಂದ ಒಂದು ಆಪ್ತ ಸಮಾಲೋಚನೆ ಬೇಕಾಗುತ್ತೆ.
ಮೇಡಮ್. ಮತ್ತು ಈಗ ಮಾನಸಿಕ ಸಮಸ್ಯೆಗಳ ಬಗ್ಗೆ ಅಥವಾ ಮಾನಸಿಕ ಸಮಸ್ಯೆ ಇದೆ ಅಂತಂದಾಗ ಹೋಗೋದು ಬೇರೆ. ನಾನು ಹೇಳೋದು ಈಗ ಏನು ಮಾನಸಿಕ ಸಮಸ್ಯೆ ಇಲ್ಲ ಹುಡುಗಿಗಾಗಲಿ ಹುಡುಗನಿಗಾಗಲಿ, they are normal, but ಸ್ಟಿಲ್ ಅವರು ಮದುವೆಗಿನ ಮುಂಚೆ ಅಂದರೆ ಅವ್ರಿಗೆ ಆ ಒಂದು ಎಕ್ಸ್ಪರ್ಟೀಸ್ ಇದೆಯಾ?
ಹ್ಞೂ ಹೋಗ್ಬೋದು ಹೋಗ್ಬೋದು ಖಂಡಿತ ಹೋಗ್ಬೋದು ಹೋಗ್ಬೋದು ಖಂಡಿತ.
ಯಾರು ಆಪ್ ಹಾಂ ಹ್ಞೂ
ಏಕೆಂತಂದರೆ ಇದ್ರ ಬಗ್ಗೆ ಬಹಳ ಒಳ್ಳೆ ಟ್ರೈನಿಂಗ್ ಇರುತ್ತೆ ಅವರಿಗೆ.
ಓಕೆ ಓಕೆ
ಈಗ ಪ್ರೀ ಮ್ಯಾರೈಟಲ್ಲು ಆವಾಗ ಮನಸ್ಥಿತಿ ಹೇಗಿರುತ್ತೆ, ಅಡಲಸೆಂಟ್ ಮನಸ್ಥಿತಿ ಹೇಗಿರುತ್ತೆ, ಮದುವೆ ಆಗ್ಬೇಕಾದ್ರೆ ಮದುವೆ ಆಗ್ಬೇಕಾದ್ರೆ ಹೆಣ್ಮಕ್ಳಿಗೆ ಮೆಹಂದಿ ಹಾಕ್ತಾರಲ್ವಾ, ಅದು ಏನಕ್ಕೆ ಅಂತ ಗೊತ್ತಾ?
ಹ್ಞೂ ಹೌದು,
ಅದು ನಿಮ್ಮ ಸ್ಟ್ರೆಸ್, ನಿಮ್ಮ ಒಂದು ಟೆನ್ಷನ್ನ ಕಮ್ಮಿ ಮಾಡುತ್ತೆ.
ಓಕೆ ಓಕೆ
ಅದಕ್ಕೋಸ್ಕರ ಈಗ ಕೆಲವೊಂದು ರಿಚುವಲ್ಸ್ ನಾವು ಮಾಡ್ತಾರಲ್ಲ, ಅದು ಮೆಹಂದಿ ಹಾಕೋದು, ಕೈ ಕಾಲ್ಗೆಲ್ಲ ಹಾಕಿ ಇದು ಮಾಡೋದು, ನಿಮ್ಮ ಒಂದು ಟೆನ್ಷನು ತುಂಬ ಗಾಬರಿ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಹೆಣ್ಮಕ್ಳು ಗಂಡಸರು ಇಬ್ರಿಗೂ ಒಂದು ಗಾಬರಿ ಇರುತ್ತೆ, ಅದನ್ನು ಕಮ್ಮಿ ಮಾಡೋದಕ್ಕೋಸ್ಕರನೇ ಇದು ಮಾಡೋದು. ಮೊದಲೆಲ್ಲ ನೋಡಿ ಮದುವೆ ಅಂದಾಗ ಅದು ಒಂದು ವಾರದ ಕಾರ್ಯಕ್ರಮ ಆಗ್ತಾಯಿತ್ತು.
ಹೌದು ಹೌದು
ಬ ಏನಕ್ಕೆ ಒಂದು ವಾರ ಅದನ್ನು ಮಾಡ್ತಾಯಿದ್ರು, ಯಾಕೆ ಒಂದು ದಿನಕ್ಕೆ ಮಾಡ್ತಿರ್ಲಿಲ್ಲ ಅಂದರೆ ಎಕ್ಲಮಟೈಸ್ ಆಗಬೇಕಿತ್ತು ನೀವು.
ಹ್ಞೂ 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 ಹ್ಞೂ
ಗಂಡು ಬರೋದು, ನಾವನ್ನ ಅಲ್ಲೊಂದು ಸ್ವಲ್ಪ ಇರೋದು, ಏ ಹೆಣ್ಣು ಇದು, ಆಮೇಲೆ ಹೆಣ್ಣಿನ ಜೊತೆ ಒಬ್ಬರು ಹೋಗೋರು, ಒಂದು ಸಣ್ಣ ಹುಡುಗಿನೋ ಯಾರೋ ಒಬ್ಬರು ಹೋಗೋದು, ಅವಳು ಏನೇ ಬೇಕು ಅಂದರೆ ಇದ್ರ ಥ್ರೂ ಅವರು ಮೆಸೇಜ್ ಇದು ಮಾಡೋದು, ಇದೆಲ್ಲ ಏನಕ್ಕೆ ಮಾಡ್ತಾಯಿದ್ರು ಅಂದರೆ ನೀವು ಆ ಜಾಗಕ್ಕೆ, ಹೊಸ ಜಾಗಕ್ಕೆ ಅಕ್ಲಮಟೈಸ್ ಆಗಬೇಕು, ಅಲ್ಲಿ ರೀತಿ ರಿವಾಜುಗಳನ್ನ ತಿಳ್ಕೋಬೇಕು, ಇದೆಲ್ಲ ಭಾಳ ಸಿಸ್ಟಮ್ ಚೆನ್ನಾಗಿತ್ತು.
ಹ್ಞೂ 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 ಹ್ಮ್ ಹ್ಮ್
ಈಗೇನಾಗಿದೆ ಅಂದರೆ ಎಲ್ಲ ಶಾರ್ಟ್ ಆ್ಯಂಡ್ ಸ್ವೀಟ್ ಅಂತ ನಾವು ಏನು ಮಾಡಲ್ಲ.
ಹ್ಮ್
ಸೊ ನಮಗೆ ಅಕ್ಲಮಟೈಸ್ ಆಗೋಕ್ಕೆ ಆಗಲ್ಲ. ಆಮೇಲೆ ಎಕ್ಸ್ಪೆಕ್ಟೇಷನ್ ಏನಾಗುತ್ತೆ ಅಂದರೆ ಅತ್ತೆ ಮನೆ ಕಡೆ ಹುಡುಗಿ ಬಂದಿದ ತಕ್ಷಣ ನಮ್ಮ ಮನೆ ಥರ ಹೊಂದ್ಕೋಬೇಕು. ಹೆಂಗೆ ಸಾಧ್ಯ?
ಹ್ಮ್ ಹ್ಮ್ ಇಲ್ಲ, ಇದ್ರ ಬಗ್ಗೆ ಇನ್ನೊಂದ್ಸಲ ಮಾತಾಡೋಣ ನಾವು.
ನಿಮ್ಮ ಮನೇಲಿ ಬೆಳೆದ.
ಭಾಳ ಬ್ಯೂಟಿಫುಲ್ ಟಾಪಿಕ್ ಇದು ಅಲ್ವಾ?
ಹೌದು ಹೌದು
ಇದು ಹೆಣ್ಣು, ಒಂದು ಹೆಣ್ಣು ಹೆಂಗೆ ಹೊಂದ್ಕೋಬೇಕು ಹೊಸ ಮನೆಗೆ?
ಸರ್, ಅದು ಖಂಡಿತ ಯಾರಿಗೇ ಆಗಲಿ ಮಿನಿಮಮ್ ಆರು ತಿಂಗಳಿಂದ ಒಂದು ವರ್ಷ ಬೇಕು. ಈಗ ನಿಮ್ಮ ಮಗಳೇ, ನಿಮ್ಮ ಮನೇಲಿ ಹುಟ್ಟ ನಿಮ್ಮ ಮಗಳೇ ನಿಮ್ಮ ಜೊತೆ ಅಡ್ಜಸ್ಟ್ ಆಗಿಲ್ಲ ಅಂದಮೇಲೆ ಯಾವುದೋ ವಾತಾವರಣದಲ್ಲಿ ಯಾವುದೋ ಕಲ್ಚರಲ್ಲಿ ಬೆಳೆದ ಮಗಳು ಬಂದಿದ ತಕ್ಷಣ ನಿಮಗೆಲ್ಲ ಅಡ್ಜಸ್ಟ್ ಆಗಿ ನಿಮ್ಮ ಇಷ್ಟಗಳನ್ನು ತಿಳ್ಕೊಂಡು ನಿಮ್ಮ ಥರ ಅಡಿಗೆಗಳನ್ನು ಇದು ಮಾಡ್ಕೊಂಡು ನಿಮ್ಮ ಆಚಾರ ಹೆಂಗೆ ಸಾಧ್ಯ?
ಹ್ಮ್
ಮನುಷ್ಯರಿಗೆ ಸಾಧ್ಯನಾ ಅದು? ಅದು ಒಂದು ನಾವು ಅರ್ಥ ಮಾಡ್ಕೋಬೇಕು. ಟೈಮ್ ಕೊಡಿ ಅವ್ರಿಗೆ, ಒಂದು ಬಫರಿಂಗ್ ಟೈಮ್ ಕೊಡಿ, ನಿಧಾನವಾಗಿ ಇದು ಮಾಡಲಿ. ತಕ್ಷಣ ಎಕ್ಸ್ಪೆಕ್ಟ್ ಮಾಡಬೇಡಿ ಹಿಂಗಾಗಬೇಕು ಹಂಗಾಗಬೇಕು, ಬೇಡ, ಅದು
ಹ್ಮ್ ಮದುವೆ ಆಗಿದ್ರೆ ರಾತ್ರಿ ಬೆಳಗ್ಗೆನೇ ಎದ್ದು ಅವಳು ಬ್ರೇಕ್ಫಾಸ್ಟ್ ಮಾಡಿ ಕೊಡ್ಲಿಲ್ಲ ನಮಗೆ ಅಂತ ಅಂದ್ಬಿಟ್ರೆ ಕಷ್ಟ. ಹಂಗಾಗಲ್ಲ ಅವಳಿಗೆ.
ಆಗಲ್ಲ.
ಅವಳಿಗೆ ಅಡುಗೆ ಮನೆ ಎಲ್ಲಿದೆ ಅನ್ನೋದೇ ಗೊತ್ತಿರಲ್ಲ.
ಅಡುಗೆ ಮನೆ, ಆ ಸಾಮಾನುಗಳು ಎಷ್ಟು ಮಾಡಬೇಕು, ಹೇಗೆ ಮಾಡಬೇಕು,
ಹ್ಮ್ ಆಮೇಲೆ ಕೆಲವೊಂದ್ಸಲ ಏನಾಗುತ್ತೆ ಅಂದ್ರೆ ಆ ಅತ್ತೆ ಯಾರು ಇರ್ತಾರೆ ಅವರು, ಅವ್ರಿಗೆ ಆ ಥರ ಯಾರೊಬ್ರು ಸಡನ್ ಆಗಿ ಬಂದು ಅಡುಗೆ ಮಾಡಕ್ ಶುರು ಮಾಡಿದ್ರು ಇಷ್ಟ ಆಗಲ್ಲ ಆ ಥರದ್ದು.
ಖಂಡಿತ ಇದು ಅವ್ರದ್ದು ಟೆರಿಟರಿ. ಈಗ ನಿಮಗೆ ಇಲ್ಲ ಸರ್, ಇದು ಎಷ್ಟು ಅಂದರೆ ಈ ಸೈಕಾಲಜಿ ನೀವು ಯೋಚನೆ ಮಾಡಿ.
ಆ
ಈ ನಾವು ಈ ನಾಯಿಗಳು ಇರುತ್ತೆ ನೋಡಿ, ಪ್ರಾಣಿಗಳು, ಆ ಪ್ರಾಣಿ ಒಂದೊಂದು ಬೌಂಡ್ರಿ ಹಾಕೊಂಡಿರುತ್ತೆ, ಅಲ್ಲಿ ಯಾರೂ ಬರಾಗಿಲ್ಲ.
ಹ್ಮ್ ಪ್ರಾಣಿಗಳು
ಮನುಷ್ಯನು ಪ್ರಾಣಿನೇ. ಮನುಷ್ಯನಿಗೆ ಅದರಲ್ಲಿ ಎಸ್ಪೆಷಲಿ ಹೆಂಗಸರಿಗೆ ಆ ಟೆರಿಟರಿ, ಅವರು ಉಪಯೋಗಿಸುವ ವಸ್ತುಗಳು, ಯಾರೋ ಹೊಸಬ್ಳು ಬಂದು ಮುಟ್ಟಿದ್ಲು, ಅವಳು ನಾನು ಹಿಂಗಿಟ್ಟಿದ್ದೆ ಅವಳು ಹಿಂಗಿಟ್ಲು, ನಾನು ಹಿಂಗೆ ಜೋಡಿಸಿದ್ದೆ ಅವಳು ಇನ್ನೊಂದು ಥರ ಮಾಡಿದ್ಲು, ಮಾಡಿದ್ರೆ ಖಂಡಿತವಾಗ್ಲೂ ಸಹಿಸಲ್ಲ. ಬಟ್ ಅಂದರೆ ಅದನ್ನು ಅರ್ಥ ಮಾಡ್ಕೋಬೇಕು ಗ್ರ್ಯಾಜುಯಲ್ ಆಗಿ ನಾವು.
ಭಾಳ ಚೆನ್ನಾಗಿ. So it's beautiful. But ಇನ್ನೂ ಪ್ರಶ್ನೆಗಳು ಹಾಗೆ ಉಳ್ಕೊಂಡಿದೆ ನನಗೆ ಇದು ಸಂಬಂಧಪಟ್ಟಂತೆ. ಯಾಕೆಂದರೆ ಇದು ಭಾಳ ವ್ಯಾಸ್ಟ್ ಆಗಿರುವಂಥ, ಭಾಳ ಡೀಪ್ ಆಗಿರುವಂಥ, ಭಾಳ ಕಾಂಪ್ಲೆಕ್ಸ್ ಆಗಿರುವಂಥ ಮತ್ತು ಭಾಳ ರಿಲೆವೆಂಟ್ ಆಗಿರುವಂಥ ಟಾಪಿಕ್ ಇದು. ಸೊ ಎಲ್ರಿಗೂ ಬೇಕಾಗಿರುವಂಥ ಟಾಪಿಕ್.
ಖಂಡಿತ
ಹೀಗಾಗಿ ನಾವು ಈ ಕುರಿತು ಅಂದರೆ ಮ್ಯಾರೇಜ್ ಬಗ್ಗೆ, pre marriage, post marriage, marriage ಈ ಮೂರು ವಿಚಾರಗಳಿಗೆ ಸಂಬಂಧಪಟ್ಟಂತೆ, ಅದು ಲೈಂಗಿಕತೆ ಇರ್ಬೋದು, ಅದು ಸ ಅದು ಅದು ದೈಹಿಕ ಇರ್ಬೋದು, ಏನೇ ಸಮಸ್ಯೆಗಳು ಪ್ರಶ್ನೆಗಳಿದ್ರು ಕೂಡ ದಯವಿಟ್ಟು ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ ಕ ಯಾಕೆಂದರೆ ಕೆಲವೊಂದ್ಸಲ ನಾವು ಮಿಸ್ ಮಾಡಿರ್ಬೋದು, ಆ ಥರದ್ದು ಏನೋ ಸಮಸ್ಯೆಗಳು ನಾವು ಬಿಟ್ಟಿರ್ಬೋದು, ನಿಮ್ಮ ಪ್ರಶ್ನೆಗಳ ಮೂಲಕ ಅವನುಗಳನ್ನ ಅಡ್ರೆಸ್ ಮಾಡ್ಬೋದು ಅಂತ ಹೇಳ್ತಾ ನಾನು ಇಷ್ಟು ಬ್ಯೂಟಿಫುಲ್ ಆಗಿ, ಅರ್ಥಪೂರ್ಣವಾಗಿ, ಇನ್ ಡೀಟೇಲ್ ಆಗಿ ಮತ್ತು ಸಿಂಪಲ್ ಆಗಿ ಎಲ್ಲಕ್ಕಿಂತ ಮುಖ್ಯವಾಗಿ ಈ ವಿಚಾರಗಳನ್ನ ನಮಗೆ ಹೇಳಿದಂಥ ಡಾಕ್ಟರ್ ಮಾಲಿನಿ ಎಸ್ ಸುತ್ತೂರು ಅವರಿಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು madam.
ಖಂಡಿತ. ನಮಸ್.
Thank you very much. So ತುಂಬ ತುಂಬ ಯೂಸ್ಫುಲ್ ಆಗಿರೋ ಒಂದು ನಾಲೆಜ್ ನೀವು ಕೊಡ್ತಾ ಇದ್ದೀರಾ ನಮ್ಮ ಜನರಿಗೆ. ಕನ್ನಡ ನಾಡಿನ ಜನತೆ ಯಾವುದೇ ಸಮಸ್ಯೆಗಳು ಇರಬಾರ್ದು, ಆದಷ್ಟು ಸಮಸ್ಯೆಗಳನ್ನ ಕಡಿಮೆ ಮಾಡ್ಕೊಳ್ಬೇಕನ್ನೋ ಉದ್ದೇಶದಿಂದ ಮೇಡಮ್ ಮಾತಾಡ್ತಾ ಇದ್ದಾರೆ. ಅದನ್ನು ನಾವು ಟೆಲಿಕಾಸ್ಟ್ ಮಾಡ್ತಾ ಇದ್ದೀವಿ. ದಯವಿಟ್ಟು ಇದನ್ನು ನೀವು ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಬರೀ ನೀವಷ್ಟೇ ನೋಡಿಕೊಂಡು ನಂಗೆ ಅರ್ಥ ಆಯಿತು ಅಂತ ದಯವಿಟ್ಟು ಅನ್ಕೋಬೇಡಿ. ಯಾಕೆಂದರೆ ನಮ್ಮ ಸಮಾಜ ಚೆನ್ನಾಗಿದ್ದಾಗಷ್ಟೇ ನಾವು ಚೆನ್ನಾಗಿರೋಕ್ಕೆ ಸಾಧ್ಯ. ಯಾರೂ ಚೆನ್ನಾಗಿಲ್ಲದೆ ಇದ್ದಾಗ ನಾನು ಒಬ್ಬನೇ ಚೆನ್ನಾಗಿ ಇರೋಕ್ಕೆ ಸಾಧ್ಯನೇ ಇಲ್ಲ, ಅದು ಅಫೆಕ್ಟ್ ಆಗೇ ಆಗುತ್ತೆ. ಹೀಗಾಗಿ ಎಲ್ಲರ ಜೊತೆನೂ ಶೇರ್ ಮಾಡಿ ಈ ನಾಲೆಜ್ನ. ಅದು ಮಕ್ಕಳಿರ್ಬೋದು, ದೊಡ್ಡವರಿರ್ಬೋದು, ಯಾರೇ ಇರ್ಬೋದು. ಸೊ that ಏನೇ ಸಮಸ್ಯೆಗಳು ಮುಂದೆ ಬರುವಂಥ ಸಮಸ್ಯೆಗಳು ಅಥವಾ ಅವರು ಅನುಭವಿಸ್ತಾ ಇರುವಂಥ ಸಮಸ್ಯೆಗಳು ಅದೆಲ್ಲವಕ್ಕೂ ಕೂಡ ಒಂದು ಸಣ್ಣ ಮಟ್ಟದ ಪರಿಹಾರ ಅರ್ಥ ಮಾಡ್ಕೊಳ್ಳೋದ್ರ ಮೂಲಕನೇ ಸಿಗುತ್ತೆ. ಸೊ ಅಷ್ಟು ಮಾಡೋಣ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮ. ನಮಸ್ಕಾರ. ಈ ಕಾರ್ಯಕ್ರಮದ ಪ್ರಾಯೋಜಕರು ಹಾರ್ಡ್ ಕೋರ್ ಸೆಕ್ಯೂರಿಟೀಸ್.